ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮನೋಹರ. Raitha Janya ಒಂದು ಗ್ರಾಮೀಣ ಪ್ರತಿಭೆಗಳ ಮತ್ತು ಗ್ರಾಮೀಣ ರೈತರ ಯಶೋಗಾಥೆಯನ್ನು ಮತ್ತು ಅವರ ಕೃಷಿಯಲ್ಲಿನ ಲಾಭ ನಷ್ಟಗಳ ಬಗ್ಗೆ ತಿಳಿಸಿಕೊಡುವಂತಹ ಒಬ್ಬ ಅನುಭವ ಮಂಟಪವೇ Raitha Janya. ಇದು ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರವೇ, ರೈತರಿಂದ ನೇರ ಆಗು ಹೋಗುಗಳ ಮಾಹಿತಿಯನ್ನು ನೀಡುವ ವೇದಿಕೆ ಇದಾಗಿದೆ. ಇದೇ ರೀತಿ ನಿಮ್ಮ ಭಾಗದಲ್ಲೂ ಒಬ್ಬ ಯಶಸ್ವಿ ರೈತರು ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ. ಅವರನ್ನು ಒಂದು ಸಮಾಜದ ಮುಖ್ಯವಾಹಿನಿಗೆ ತಂದು ಅವರ ಸಾಧನೆಗಳನ್ನು ಮತ್ತೊಬ್ಬ ರೈತರ ಜೊತೆ ಹಂಚಿಕೊಳ್ಳೋಣ. ಹಾಗಾಗಿ Raitha Janya ಒಂದು ರೈತರ ನೇರ ಮಾತು, ನೇರ ದಿಟ್ಟ ಉತ್ತರ. ನಿಮ್ಮ ಭಾಗದಲ್ಲೂ ಸಹ ಇಂಥ ರೈತರಿದ್ದರೆ ದಯವಿಟ್ಟು ತಿಳಿಸಿಕೊಡಿ. ಅವರನ್ನು ಒಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ಅವರ ಕೃಷಿ ಚಟುವಟಿಕೆಗಳನ್ನು ಸಮಾಜಕ್ಕೆ ತಿಳಿಸಿಕೊಡುವಂಥ ಕೆಲಸ ಮಾಡೋಣ.
ನಮಸ್ಕಾರ, ನಮ್ಮ ಹೆಸರು ಮನೋಹರ್ ಅಂತ. ಇವತ್ತು ಮತ್ತೆ ನಾವು ಹೇಮರನಹಳ್ಳಿ ಗ್ರಾಮದಲ್ಲಿದ್ದೀವಿ. ಒಬ್ಬ ಆದರ್ಶ ದಂಪತಿಗಳಂದ್ರೂ ತಪ್ಪಾಗಲ್ಲ, ಮತ್ತು ಯಶೋಗಾಥೆ ದಂಪತಿಗಳಂದ್ರೂ ತಪ್ಪಾಗಲ್ಲ. ಯಾಕಂದರೆ ಒಂದು ಕೆಳಮಟ್ಟದಿಂದ ಇವತ್ತು ಈ ಮಟ್ಟಕ್ಕೆ ಒಂದು ಬೆಳ್ಕೊಂಬಂದಿದ್ದಾರೆ. ಹೈನುಗಾರಿಕೆಯಲ್ಲಿ ಒಂದು ಗ್ರಾಮದಲ್ಲೇ ಒಂದು ಅವರದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ನಿಮ್ಮ ಪರಿಚಯ ಸರ್?
ಸರ್, ನಾವು ಮುನಿಯಪ್ಪ ಅಂತ, ಹೇಮರ್ನಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಾವು ಸರ್ ಕೂಲಿ ಮಾಡ್ತಾಯಿದ್ದೀವಿ. ಕೂಲಿ ಮಾಡ್ಕೊಂಡು ನಾವು ಒಂದು ಎರಡು ಹಸು ಕಟ್ಟಿದ್ವಿ. ಅದ್ರಾಗೆ ಕೂಲಿ ಮಾಡ್ಕೊಂಡು ಇಬ್ಬರು ಮಾಡ್ಕೊಂಡು ಈಗ ಒಂದು 5 ಹಸು ಲೆವೆಲ್ ಕಟ್ಟಿದ್ದೀವಿ. ಎಲ್ಲ ಮೇವು ಎಲ್ಲ ಕೊಂಡೋದೇನೆ, ಬೂಸ ಕೊಂಡೋದೇನೆ, ಹಿಂಡಿ ಕೊಂಡ್ಬೇಕು. ಹಾಲ ಡೈರಿಗೆ, ನಮ್ಮ ಡೈರಿನಾಗ ಡೈರಿ ಹಾಲು ಹಾಕ್ತಾಯಿದ್ದೀವಿ ಸರ್. ದ್ಯಾವಮ್ಮ ನಮ್ಮ ಹೆಂಗಸರು, ಮಿಸ್ಸಸ್ ಅಂತ. ನಾವು
ಮೇಡಮ್, ನೀವೇನು ಹೇಳೋಕೆ ಇಷ್ಟಪಡ್ತೀರಾ?
ನಿಮ್ಮ ಅನುಭವಗಳು.
ನಿಮ್ಮ ಅನುಭವನ ಹೇಳಿ. ಹಸು ಸಾಕಾಣಿಕೆನ ಯಾವ ಥರ ಮಾಡ್ತಾ ಇದ್ದೀರಾ? ಸರ್ ಹೇಳಿದ್ರು ಎಲ್ಲ ನಾವು ನೀರು ಕೊಂಡೋದೆ, ಮೇವು ಕೊಂಡೋದೆ, ಒಂದು 5 ಹಸು ಮೇಂಟೈನ್ ಮಾಡ್ತೀವಿ ಅಂತ. ಮತ್ತು ನೀವು ಇಬ್ಬರು ಸೇರಿ ಮಾಡ್ತಿರೋದ್ರಿಂದ ನಿಮ್ಗೆ ಏನು ಅನಿಸ್ತಾ ಇದೆ? ಈ ಖುಷಿ ಖುಷಿ ಇದೆಯಾ?
ಹ್ಞೂ ಸರ್, ನಮ್ಗೆ ಖುಷಿ ಐತೆ. ನಾವು ಕಷ್ಟಪಟ್ಟು ಎಲ್ಲ ಮೇಯಿಸ್ತಾ ಇದ್ದೀರಿ. ಕೂಲಿ ಪಾಠ ಸಿಗ್ತದೆ ಸ್ವಾಮಿ ನಮ್ಗೆ.
ಸರ್, ಎಷ್ಟು ಲೀಟ್ರ್ ಕೊಡ್ತೀರಾ ಒಂದು ದಿವಸಕ್ಕೆ ಡೈರಿಗೆ?
ಸರ್ ಒಂದು 60 ಲೀಟ್ರು 50 ಲೀಟ್ರ್ ಕೊಡ್ತೀವಿ ಹಾಲು. 4 ಹಸು ಕರಿತಾವ. ಏನು ಡೈರಿಗೆ ಬಿಲ್ಲು ಬರ್ತದ, ಅದು 15 ದಿವ್ಸಕ್ಕೊಂದ್ಸರಿ. ಆ ಬಿಲ್ಲು ಅಲ್ಲಿ ಬ್ಯಾಂಕ್ ಹೋಗ್ತೈತೆ ಕಾಸು. ಅಲ್ಲಿ ಹೋಗಿ ನಾವು ಡ್ರಾ ಮಾಡ್ಕೊಂಬರ್ಬೇಕು. ಇನ್ನೇನು ಜೋಳ ಕಡ್ಡಿಗೂ ಕೊಂಡೋದೇನೆ, ನೀರು ಅಂತೂ ಇಲ್ಲೇ ಇಲ್ಲ, ನೀರು ಕೊಂಡ್ಬೇಕು, ಅಭಾವ ಎಲ್ಲ ಪ್ರತಿಯೊಂದು ಕೊಂಡೋದೆ ಸರ್.
ಯಾಕಂದರೆ ನಾವು ಶಿಡ್ಲಘಟ್ಟ ತಾಲೂಕ್ನವರು ನೀರಿಗೇನೆ ತುಂಬ ಅಭಾವ ಪಡ್ತಾ ಇದ್ದಾರೆ. ಮತ್ತು ನೀವು ಒಂದು ಹಸುಗೆ 1 ಲೀಟ್ರ್ ಹಾಲು ಕರಿಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ, ಪ್ಲಸ್ ನಿಮ್ಗೆ ಏನು ಉಳಿಯುತ್ತೆ ಸರ್?
ಸರ್, ಖರ್ಚು ಬರೇ ಬರ್ತದ. ಇವಾಗ 2 ಟೈಮ್ 3 ಟೈಮ್ ನೀರು, 3 ಟೈಮ್ ನೀರು ಇಕ್ಬೇಕು, ಬೂಸ ಹಾಕ್ಬೇಕು, ಹಿಂಡಿ ಹಾಕ್ಬೇಕು. ಅದಕ್ಕೆ ಮೇಂಟೆನೆನ್ಸ್ ಮಾಡಿದ್ರೇ ಸರ್ ಅಲ್ಲ ಹಾಲು ಬರೋದು. ಇಲ್ಲ ಅಂತಂದರೆ ಹಾಲು ಬರೋದೇ ಇಲ್ಲ. ಈಗ ಬೇಸಿಗೆ ಒಡಾರ ಕಮ್ಮಿ, ಎಲ್ಲ ಒಣಮೇವು ತಿಂತಾವ.
ಹಸಿ ಮೇವು ಸಿಗ್ತಾಯಿಲ್ಲ, ನೀರೇ ಅಭಾವ ಇಲ್ಲಲ್ಲ ಹಸಿ ಮೇವು ಕೊಂಡಾಕ. ಏನೋ ಮೇವು ಮೆಟ್ರಿ ಸ್ವಂತ ಬೆಳ್ಕೊಂಡು ನೀರಿದ್ದು ಬೆಳ್ಕೊಂಡ್ರೆ ಏನಷ್ಟು ಕೂಲಿ ಪಾಟ ಸಿಗ್ತೈತೆ. ಇಲ್ಲ ಅಂದರೆ ಅದ್ರಾಗ ಹಸು ಕಾಯಿಲೆ ಅದೇನು ಗಾಳಿ ಬರ್ತದೆ, ಬಾಬುಗಳು ಬೇರೆ ಆಗ್ತವ, ಜ್ವರ ಬರ್ತದೆ, ಇವೆಲ್ಲ ಮೇಂಟೆನೆನ್ಸ್ ಮಾಡ್ಬೇಕಲ್ಲ. ಅವಕ್ಕೆ ಮ್ಯಾಟ್ಗಳು ಬೇಕು, ಹಾಲು ಕರೋ ಮಿಷಿನ್ ಬೇಕು, ಆರೋಗ್ಯವಾಗಿರ್ಬೇಕಂದ್ರೆ ಶೆಡ್ಡು ಮೇನು ಶೆಡ್ಡು ಬೇಕು, ನೀಟ್ಗೆ ಡೈಲಿ ತೊಳಿಬೇಕು, ದಿವ್ಸಕ್ಕೊಂದು ಸರಿ ತೊಳಿಬೇಕು, 1000 ಲೀಟ್ರ್ ನೀರು ಬೇಕಾಗ್ತವ ಮ್ಯಾಟ್ಗಳು ಹಸುಗಳು ತೊಳಿಬೇಕಂದ್ರೆ. ಇವಕ್ಕೆಲ್ಲ ಕಷ್ಟ ಇದೆ ಸರ್. ನೀರಿಗೆ ಬೆಮ್ಮಳ್ಳು 500 ರೂಪಾಯಿ ಒಂದು ಟ್ಯಾಂಕರ್ 500 ರೂಪಾಯಿ ನೀರು ಬೀಳ್ತದೆ ಸರ್ ಒಂದು ದಿವ್ಸಕ್ಕೆ. ಹಾಂ.
ಈಗ ನೀವು ಕೆಲವೊಂದು ಸಹಕಾರ ಸಂಘದಿಂದ ಹಾಲು ಕರೆಯಂಥ ಮಿಷಿನ್ ಇರ್ಬೋದು, ಮ್ಯಾಟ್ ಎಲ್ಲ ವ್ಯವಸ್ಥೆ ಇದೆ. ನಮ್ಮ ಕಾರ್ಯದರ್ಶಿಗಳು ಸಹ ಇಲ್ಲೇ ಇದ್ದಾರೆ. ಸರ್, ನೀವು ರೈತರಿಗೆ ಯಾವ ಥರ ಕೊಡ್ತಾ ಇದ್ದೀರಾ ಸರ್ ನಿಮ್ಮ ಸಹಕಾರ ಸಂಘದಿಂದ?
ನಮ್ಮೊಂದು ಸಹಕಾರ ಸಂಘದಿಂದ ರೈತರಿಗೆ ಏನಂದರೆ ಈಗ ಮ್ಯಾಟ್ಗಳು ವಿತರಣೆ ಮಾಡಿದ್ದೇವೆ. ಮತ್ತು ಈಗ ಹಾಲು ಕರಿಯೋ ಮಿಷಿನ್ಸು ಮತ್ತು ಚಾಪ್ ಕಟ್ಟರ್ಗಳು ಅಂದರೆ ಮೇವು ಈಗ ಇವ್ರು ಏನು ಹಾಕಿದ್ದಾರೆ, ಜೋಳದ ಕಡ್ಡಿ ಕಡ್ಡಿ ಸಮೇತ ಹಾಕಿದ್ದಾರೆ. ಅವು ಕೆಲವು ಕೊನೆಯಲ್ಲಿ ತಿಂತವೆ, ಕೆಲವು ಬುಡ ಎಲ್ಲ ಬಿಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಒಂದು ಚಾಪ್ ಕಟ್ರಲ್ಲಿ ಕೊಟ್ಟಾಗ ಎಲ್ಲ ಒಂದು ಅರ್ಧ ಇಂಚು ಒಂದು ಇಂಚಿಗೆ ಕಟ್ಟಾಗುತ್ತೆ. ಆಗ ಒಂದು ಮೇವಿನ ಉಳಿತಾಯನೂ ಆಗುತ್ತೆ, ಪ್ಲಸ್ ಅವಳಿಗೆ ಹಸುಗಳಿಗೆ ಒಂದು ಮೇವು ಸಾಕಷ್ಟು ಪ್ರಮಾಣದಲ್ಲಿ ಪೂರೈಕೆ ಆಗುತ್ತೆ ಹಸುಗಳಿಗೆ. ಮತ್ತು ಸಂಘದಿಂದ ಪಶು ಆಹಾರ ನೀಡ್ತೇವೆ, ಏನೋ ಫೀಡ್ ನೀಡ್ತೇವೆ, ಖನಿಜ ಮಿಶ್ರಣ ಅಂತ ನೀಡ್ತೇವೆ. ಆ ರೈತರು ಅದನ್ನೆಲ್ಲ ಸದ್ಬಳಕೆ ಮಾಡ್ಕೊಳ್ತಾರೆ.
ಅಂದರೆ ಇವಾಗ ಅವ್ರು ಏನು ಹೇಳಿದ್ರು, 60 ಲೀಟ್ರ್ ಹಾಲು ಕೊಡ್ತಾ ಇದ್ದೀವಿ, ನಮಗೆ 25 ರೂಪಾಯಿ ಕೊಡ್ತಿದ್ದಾರೆ, ಮತ್ತು ಪ್ರೋತ್ಸಾಹ ಧನ ಅಂತ 5 ರೂಪಾಯಿ ಕೊಡ್ತಿದ್ದಾರೆ ಅಂತ ಹೇಳಿದ್ರು. ರೈತರಿಗೆ ಹಂಗಾದ್ರೆ ಇವ್ರು ಹೇಳೋ ಪ್ರಕಾರ ಮೇವಿನ ಖರ್ಚು ಮತ್ತು ಪೀಡಿನ ಖರ್ಚು, ನೀರಿನ ಖರ್ಚೆಲ್ಲ ಹೋಗಿ ಎಷ್ಟು ಉಳಿಬೋದು ಸರ್? ಎಷ್ಟು ಉಳಿತಾ ಇದೆ ಈಗ?
ಈಗ ಅವರು ನಮ್ಮ ಸಂಘಕ್ಕೆ ಪ್ರತಿ ದಿವಸ ಒಂದು ಅಂದಾಜಿನಲ್ಲಿ ಒಂದು 60 ಲೀಟರ್ ಹಾಲು ಪೂರೈಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು 25,000 ಬಿಲ್ ಆಗುತ್ತೆ, ಬಟವಾಡೆ ಆಗುತ್ತೆ. ಅದರಲ್ಲಿ ಪಶು ಆಹಾರದ ನಾವು ಸೊಸೈಟಿಯಿಂದ ಏನು ಪಶು ಆಹಾರ ಖನಿಜ ಮಿಶ್ರಣ ಕೊಡ್ತೇವೆ, ಅದನ್ನು ಕಡಿತಗೊಳಿಸಿ 15,000ರಿಂದ 16,000 ಅವ್ರಿಗೆ ಹಾಲು ಬಿಲ್ ಹೋಗುತ್ತೆ. ಅದರಲ್ಲಿ ಅವರು 15,000ರಿಂದ 15,000 ಅವ್ರ ಹಾಲು ಬಿಲ್ ಅವ್ರ ಅಕೌಂಟ್ಗೆ ಹೋದರೆ 15,000 ಉಳಿಕೆ ಆಗಲ್ಲ. ಯಾಕೆಂದರೆ ಅವರು ಬೇರೆ ಇತರೆ ಒಂದು ವಸ್ತುಗಳನ್ನ ಖರೀದಿ ಮಾಡಿರ್ತಾರೆ. ಉದಾಹರಣೆ ಬೂಸ ಆಗ್ಬೋದು, ಅಥವಾ ಹಿಂಡಿ ಆಗ್ಬೋದು, ಅಥವಾ ಜೋಳದ ಕಡ್ಡಿ ಆಗ್ಬೋದು. ಯಥೇಚ್ಛವಾಗಿ ನೀರು, ಯಾಕೆಂದರೆ ಒಂದು ಟ್ಯಾಂಕರ್ ನೀರು ಬಂದು ಈಗ ನಮ್ಮೂರಲ್ಲಿ 500 ರೂಪಾಯಿ, ತಿಂಗಳಿಗೆ ಕಡಿಮೆ ಅಂದರೂ 10ರಿಂದ 12 ಟ್ಯಾಂಕರ್ ನೀರು ಬೇಕೇ ಬೇಕು. ಆದ ಕಾರಣ ಉಳಿತಾಯ ಈಗ ಬೇಸಿಗೆ ಆಗಿರೋ ಕಾರಣ ಉಳಿತಾಯ ತುಂಬಾ ಕಡಿಮೆ, ತುಂಬ ಕಷ್ಟದಲ್ಲಿದ್ದಾರೆ. ಈ ಒಂದು ಸರ್ಕಾರ ಆಗ್ಬೋದು ಅಥವಾ ಈ ಜನಪ್ರತಿನಿಧಿಗಳಾಗ್ಬೋದು, ಈ ಒಂದು ಪಶುಸಂಗೋಪನೆ ಇಲಾಖೆ ಅಂತ ಏನಿದೆ ಅದ್ರ ಮುಖಾಂತರ ಒಂದು ಸರ್ಕಾರ ರೈತರಿಗೆ ಒಂದು ಪಶುಸಂಗೋಪನೆ ಇಲಾಖೆಯಿಂದ ರೈತರಿಗೆ ಒಂದು ಅನುಕೂಲವಾದ ಒಂದು ಯೋಜನೆಗಳು ಜಾರಿ ತರಬೇಕು. ಯಾಕೆಂದರೆ ಇವತ್ತಿನ ದಿವಸ ಒಂದು ನಾವು ಅಲ್ಲಿ ಔಟ್ಸೈಡ್ ಹೋಗಿ ಒಂದು ಕಂಪ್ನಿನಲ್ಲಿ ಅಥವಾ ಒಂದು ಫ್ಯಾಕ್ಟ್ರಿನಲ್ಲಿ 10,000 15,000 ಸಂಬಳ ತಗೊಳ್ಳೋದಕ್ಕಿಂತ ಎರಡು ಹಸು ಕಟ್ಕೊಂಡು ಅದಕ್ಕೆ ನೀರು ಅನುಕೂಲ ಹೊಂದಿದ್ದು ಎರಡು ಹಸು ಕಟ್ಕೊಂಡ್ರೆ ಆರಾಮ ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡೋ ಬದಲು ಸ್ವಂತ ಉದ್ಯೋಗ ಇರುತ್ತೆ, ಸ್ವಂತ ಉದ್ಯೋಗನ ಆರಂಭಿಸ್ದಂಗೆ ಆಗುತ್ತೆ ಇಲ್ಲಿ.
ಮತ್ತೆ ನಮ್ಮ ಜೊತೆ ಮತ್ತೊಬ್ಬ ಪ್ರಗತಿಪರ ರೈತರಾದ ಮುನೇಗೌಡರು ಇದ್ದಾರೆ. ಸರ್, ಹೈನುಗಾರಿಕೆ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಸರ್, ಮಾಡಿದರೆ ಏನು ಲಾಭ ಏನೋ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಸ್ವಂತ ಮೇವು ಇರಬೇಕು, ನೀರಾವರಿ ಇರಬೇಕು. ಆದರೆ ನಮ್ಮ ಕಡೆಯಲ್ಲಿ ನೀರಾವರಿ ಭಾರಿ ಪ್ರಾಬ್ಲಮ್ ಆಗಿದೆ ಸರ್. ನಮ್ಮ ಭಾರಿ ಭಾರಿ ಅಂದರೆ
ಯಾಕಂದ್ರೆ ಈ ಪ್ರಶ್ನೆ ಯಾಕೆ ಬಂತಂದ್ರೆ, ಇವತ್ತಿನ ಕೆಲವು ಯುವಕರು ಏನಂದ್ರೆ ಹೈನುಗಾರಿಕೆಯಲ್ಲಿ ತುಂಬಾ ಲಾಭ ಇದೆ, ಹೈನುಗಾರಿಕೆ ಪ್ರಾರಂಭಿಸ್ಬೋದು ಅಂತ ಕೆಲವು ಎಲ್ಲ ಹೊಸದಾಗಿ ಹೈನುಗಾರಿಕೆಗೆ ಬರ್ತಿದ್ದಾರೆ. ಸೊ ಅಂತ ಯುವಕರಿಗೆ ನಿಮ್ಮ ಕಡೆಯಿಂದ ಏನ್ ತಿಳಿಸ್ಕೊಡ್ತೀರಾ ಸರ್?
ಸರ್, ತಪ್ಪೇನಿಲ್ಲ, ಮಾಡಿದರೆ ತಪ್ಪೇನಿಲ್ಲ ಸರ್. ಸ್ವಂತ ನೀರು ಇರ್ಬೇಕು ಸರ್. ಆದರೆ ಇವಾಗ ಒಂದು ಜೋಳ ಕಡ್ಡಿ ಅಂತ ಕೊಂಡ್ಕೊಂಬರ್ತೀವಿ ಸರ್. ಅದು ಒಂದು ಕಡ್ಡಿ ಬಂದು 1.5 ರೂಪಾಯಿ, 2 ರೂಪಾಯಿ, 2 ರೂಪಾಯಿ ಬೀಳುತ್ತೆ ಸರ್. ಒಂದು ಕಡ್ಡಿ ಒಂದು ಜೋಳಕ್ಕೆ ಹಸುಗೆ ಬೇಕಾಗಿರೋದು ಸರ್, ಒಂದು ಹೊತ್ತಿಗೆ ಒಂದು 20 ಕಡ್ಡಿ ಬೇಕಾಗುತ್ತೆ ಒಂದು ಹೊತ್ತಿಗೆ. ಎರಡು ಟೈಮ್ ಅಂತಂದ್ರು 40 ಕಡ್ಡಿ ಬೇಕು. 40 ಕಡ್ಡಿ ಅಂದ್ರೂ 80 ರೂಪಾಯಿ ಬೀಳುತ್ತೆ ಒಂದು ದಿನಕ್ಕೆ. ಒಂದು ಹಸುಗೆ 80 ರೂಪಾಯಿ ಬೀಳುತ್ತೆ. ಪೀಡ್ದು ಬೂಸೋದು ಎಲ್ಲ ಹೋಗಿ ನಮ್ಗೆ ಇವಾಗ ಏನೂ ಸಿಗ್ತಲ್ಲ ಸಾಲದಕ್ಕೆ ಸರ್. ಗೌರ್ಮೆಂಟ್ನಿಂಕ ನಮ್ಗೆ ಅಲ್ಲಿ ನೀರು ಏನನ್ನ ಊರಾಗ ನೀರಿದ್ದಿದ್ರೆ ನೀರು ಕೊಂಡ ಬಾದಿರ್ತಾರಲ್ಲ. ಇವಾಗ ಏನಿಲ್ಲ ಅಂತಂದರೆ ಸರ್, 3 ದಿವ್ಸಕ್ಕೆ 4 ದಿನಕ್ಕೆ ಒಂದು ಟ್ಯಾಂಕರ್ ನೀರು ಬೇಕು. ಒಂದು ಟ್ಯಾಂಕರ್ ನೀರ್ಗೆ 500 ರೂಪಾಯಿ ಬೀಳುತ್ತೆ. 500 ರೂಪಾಯಿ ಅದು ಹೋಗಿ ಪೀಡು ಹೋಗಿ ಬೂಸ ಹೋಗಿ ಏನೂ ಇಲ್ಲ ಸರ್. ಏನೋ ನಮ್ಗೆ ಏನೋ ಪೋಷಕಾಂಶ ಅಂತ ಏನನ್ನ ಸ್ವಲ್ಪ ಇನ್ನೂ ಯಥೇಚ್ಛಾಗಿ ಏನನ್ನ ಕೊಟ್ಟರೆ ನಮ್ಗೆ ಅಷ್ಟು ಅದರಲ್ಲೇ ನಮ್ಗೆ ಏನನ್ನ ಇವಾಗ ಕಾಸು ಅಷ್ಟು ಸಿಗ್ಬೇಕಾದ್ರೆ ಸರ್. ಬ್ಯಾಸ್ಗೆಲ್ಲಂತೂ ಭಾರಿ ಭಾರಿ ಮಳೆಗಾಲದಾಗ ಏನಂತ ಸರ್, ಏನೋ ದಂಡೆಗೆ ಮೇವಿರುತ್ತೆ, ಇದಾಗುತ್ತೆ, ಏನೋ ಒಂದು ನಾಲ್ಕು ಕಾಸು ಸಿಗುತ್ತೆ. ಬ್ಯಾಸ್ಗೆಲ್ಲಂತೂ ಏನು ಸಿಕ್ಕಲ್ಲ ಸರ್. ಆದರೆ ಪೋಷಕಾಂಶ ದನ ಅಂತ ಕೊಟ್ಟರೆ ಅದ್ರಾಗೆ ಏನೋ ನಮ್ಗೆ ನಾಲ್ಕು ಕಾಸು ಸಿಗ್ಬೇಕಾದ್ರೆ ಸರ್.
ಇನ್ನೊಂದೇನಂದ್ರೆ, 2 ದಶಕದ ಹಿಂದೆ ಕೋಲಾರ ಜಿಲ್ಲೆನ ಚಿನ್ನದ ನಾಡು, ರೇಷ್ಮೆಯ ಬೀಡು ಅಂತೆಲ್ಲ ಕರೀತಾ ಇದ್ರು. ಆ 20 ವರ್ಷದ ಹಿಂದೆನ ಒಂದು ಪರಿಸರಕ್ಕೂ ಇವತ್ತಿನ ಪರಿಸರಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಅವತ್ತೆಲ್ಲ ಎಲ್ಲ ಕಡೆ ನಾವೇ ಸ್ವಂತ ತರಕಾರಿ ಇರ್ಬೋದು, ಭತ್ತ ಇರ್ಬೋದು, ಹಸುಗೆ ಮೇವು ಇರ್ಬೋದು, ಎಲ್ಲ ನಾವೇ ಬೆಳೀತಾ ಇದ್ವಿ. ಇವತ್ತೆಲ್ಲ ಕೊಂಡು ಮಾಡೋಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ವಿ. ಇಂಥ ಪರಿಸ್ಥಿತಿಯಲ್ಲೂ ಹೇಮಾರ್ನಹಳ್ಳಿ ಗ್ರಾಮ ಏನಂದ್ರೆ, ಇವರು ಕಾರ್ಯದರ್ಶಿಗಳು ಹೇಳಿದ್ರು, ಇಡೀ ತಾಲೂಕಲ್ಲೇ ಅತಿ ಹೆಚ್ಚು ಪಶು ಆಹಾರನ ಬಳಸ್ಕೊಳ್ಳೋದು ಹೇಮಾರ್ನಹಳ್ಳಿ ಗ್ರಾಮ.
ಹೌದು ಸರ್.
ಏನಂದ್ರೆ ಒಂದು ದಿವಸಕ್ಕೆ ಎಷ್ಟು ಲೀಟರ್ ಹೋಗ್ತಿದೆ ಸರ್ ಈಗ ಬೇಸಿಗೆಯಲ್ಲಿ?
ಈಗ ಸರ್ 2000 ಲೀಟ್ರ್ ಅವರೇಜ್ ಹೋಗ್ತಾ ಇದೆ. ಮಳೆಗಾಲದಲ್ಲಿ ಬಂದರೆ ಇನ್ನೊಂದು 700-800 ಲೀಟ್ರ್ ಹಾಲು ರೈಸ್ ಆಗುತ್ತೆ. ಏನಂದರೆ ನಮ್ಮ ಹಳ್ಳಿಯಲ್ಲಿ, ನಮ್ಮ ಒಂದು ಹೇಮಾರ್ಲಹಳ್ಳಿಯಲ್ಲಿ ಪ್ರತಿಯೊಬ್ಬರು ಹೈನುಗಾರಿಕೆ ನಂಬ್ಕೊಂಡಿದ್ದಾರೆ. ಆದ ಕಾರಣ ಈಗ 2000 ಲೀಟ್ರ್ ನಮ್ಮ ಒಂದು ಸಂಘದಿಂದ ಹೊರಗಡೆ ಹೋಗ್ತಾ ಇದೆ.
ಸರ್, ಯುವಕರಿಗೆ ಏನು ಹೇಳ್ತೀರಾ ಸರ್ ನೀವು?
ಸರ್, ಯುವಕರ್ಗ ಏನೋ ಸ್ವಲ್ಪ ಓದಿರೋರು ಏನೋ ಒಂದು ದುಡ್ಡಿ ಮೇಲೆ ಅಂತೂ ಹೋಗ್ಬೋದು, ತಪ್ಪೇನಿಲ್ಲ. ನಾವು ಹೋಗ್ಬೇಡ ಅಂತ ಹೇಳಕ್ಕೆ ರೆಡಿ ಇಲ್ಲ ನಾವು ಸರ್. ಹೋಗ್ಲಿ, ನಾರ್ಮಲ್ಲು ಆರಾಮಾಗಿ ಅಷ್ಟಿಷ್ಟು ಓದಿರೋರು ಒಂದು ಫ್ಯಾಕ್ಟ್ರಿಗೆ ಹೋಗಿ ಒಂದು 15,000 ರೂಪಾಯಿ ಕೊಡ್ತಾರಂತ ಹೋದವರು 5,000ದಿಂದ ಒಂದು 8,000 ರೂಪಾಯಿ ಅವ್ರ ಖರ್ಚೇ ಬರುತ್ತೆ. ಖರ್ಚು ಬಂದು 5,000 ರೂಪಾಯಿಗೆ ಹೋಗಿ ಅಲ್ಲಿ ದುಡಿಯೋದಕ್ಕಿಂತ ಒಂದು 2 ಹಸು ಕಟ್ಕೊಂಡು, 2ರಿಂದ 3 ಹಸು ಕಟ್ಕೊಂಡು ಅದನ್ನೇ ಇದು ಮಾಡಿದರೆ ಸರ್ 10ರಿಂದ 15,000 ರೂಪಾಯಿ 20,000 ರೂಪಾಯಿ ಇಲ್ಲೇ ಮನೆಯಲ್ಲೇ ನಾವು ದುಡ್ಕೊಂಡು ಎಲ್ಲಿ ಒಬ್ರ ತಾಗ ಹೋಗಿ ಕೈ ಚಾಚ ಏನಿರಲ್ಲ ಸರ್. ನಾವು ಆರಾಮಾಗಿ ನಮ್ಮದು ಇಲ್ಲೇ ದುಡ್ಕೊಂಡು ನೆಮ್ಮದಿಗೆ ಇಲ್ಲೇ ಮಾಡ್ಕೊಂಡಿದ್ರೆ ಇದೇನಿಲ್ಲ ಸರ್. ಆದರೆ ನಮ್ಮ ಪೋಸ್ಟ್ ಆಗೋದನ್ನು ಸಾಲದು ಅಷ್ಟೇ ಸರ್. ಆದರೆ ಇನ್ನು ಈ ಗೌರ್ಮೆಂಟ್ ನಿಕ್ಕನು ಸರ್ ಒಂದು ಮೇವು ಕಟ್ ಮಾಡೋದಕ್ಕಾಗಲಿ ನೋಡಿ ಸರ್, ಇವಾಗ ಇಲ್ಲಿ ಕಡ್ಡಿ ಕಡ್ಡಿ ಹಾಕಿದರೆ ಕಟ್ ಮಾಡೋಕ್ಕೆ ನಮ್ಗೇನು ಏನೂ ಇಲ್ಲ. ಕುಡ್ಗೋಲಾಗಿ ಕಟ್ ಮಾಡಬೇಕು, ಇಲ್ಲ ಮುಚ್ಚಲ್ಲಿ ಕಟ್ ಮಾಡಬೇಕು, ಅದೆಲ್ಲ ಬಾದಿ. ಮಿಷಿನು ಯಾವ್ದಾನ ಮಿಷಿನ್ಗಳು ನಮ್ಗೆ ಕೊಟ್ಟು, ಇಲ್ಲ ಹಾಲು ಕರಿಯಕ್ಕ ಮಿಷಿನ್ ಕೊಟ್ಟರೆ ಪ್ರೋತ್ಸಾಹಧನ ಇನ್ನೊಂದು ಅಷ್ಟು ಮೂವ್ ಮಾಡಿದರೆ ಸರ್ ನಮಗೂ ಏನೋ ಒಂದು ಅಷ್ಟು ಕಾಸು ಸಿಗುತ್ತೆ. ನಾವು ಅಷ್ಟು ಬದುಕಕ್ಕೆ ಈ ಸಂಪಾದನೆ ಮಾಡೋಕ್ಕೆ ಸ್ವಲ್ಪ ಪ್ರಾಫಿಟ್ ಇದೆ
ಇದು ಮುನೇಗೌಡ ಅವರ ಅಭಿಪ್ರಾಯ. ಮತ್ತೆ ನಮ್ಮ ಇವ್ರನ್ನ ಕೇಳೋಣ. ಮೇಡಮ್ ಅವರೇ, ಏನಂದ್ರೆ ಇವತ್ತು ಸರ್ ಹೇಳ್ದಂಗೆ ಪ್ರೋತ್ಸಾಹ ಧನ ಇಲ್ಲ, ನಮಗೆ ಕೆಲವು ಡಿಪಾರ್ಟ್ಮೆಂಟ್ ಕಡೆಯಿಂದ ಸರಿಯಾಗಿ ಸ್ಪಂದನೆ ಆಗ್ತಾ ಇಲ್ಲ ಅಂತೀರಾ. ಈಗ ಮತ್ತೆ ಸರ್ ಹೇಳಿದ್ರು ಇನ್ನೂ ಒಂದೆರಡು ಮುಂದೆ ಇನ್ನು ಮಳೆಗಾಲ ಅಷ್ಟಕ್ಕೆ ಇನ್ನೂ ಎರಡು ಹಸು ತರಬೇಕು ಅಂತ ಹೇಳ್ತಿದ್ದಾರೆ. ಹೈನುಗಾರಿಕೆನ ಒಟ್ಟಾರೆಯಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಕಷ್ಟ ಬಿದ್ದು ಮಾಡ್ಬೇಕು ಸರ್. ಈಗ ಕೂಲಿಗಾದರೂ ಹೋಗ್ಬೋದಲ್ಲ, ಮನೆಯಲ್ಲೇ ಇದ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಮೂಗ್ಜೀವ ನೋಡಿದ್ರೆ ಒಳ್ಳೆ ಇದು ಸರ್, ಲಕ್ಷ್ಮಿ ನೋಡಿದಂಗೆ. ಆದ್ರೆ ಕಷ್ಟ ನಷ್ಟ ನಾವು ಕೆಲಸ ಮಾಡಬೇಕು, ದುಡಿಬೇಕು ನೀಟಾಗಿ, ಎಲ್ಲ ಸ್ವಲ್ಪ ನೀಟಾಗಿ ಮಡ್ಕೊಂಬೇಕು. ನಾವೆಷ್ಟು ಆ ಮೂಗ್ಜೀವನೂ ಅಷ್ಟೇ, ಅವ್ರ ತಕ್ಷಣ ಹೆಚ್ಚು ಕಮ್ಮಿ ಜ್ವರ ಬಂತು ಇಲ್ಲ ಹಸು ಸಪ್ಕ ಇದ್ದರೆ ಗಪ್ಪನ ಡಾಕ್ಟ್ರಕ್ಕೆ ಫೋನ್ ಮಾಡಬೇಕು, ಕರೆ ಬಿಡಬೇಕು, ನೋಡಿಸ್ಬೇಕು. ನೊಣ ಗಿಣ ಮೂಗ್ದೂರ ಅದಕ್ಕೆ ಪೆನಾಯಿಲ್ ಹಾಕಿ ನೀಟ್ಗೆ ತೊಳ್ಕೊಂಡು ಮ್ಯಾಟ್ಗಳು ಕ್ಲೀನಾಗಿ ಮಡ್ಕೊಂಡು ಮೇವು ಕರೆಕ್ಟಾಗಿ ಹಾಕ್ಕೊಂಡು ಹಾಲು ಕರೆ ಮಿಷಿನ್ ಬೇಕು ನಮ್ಗೆ. ಸೌಲಭ್ಯಗಳು ನೀವು ಕೊಟ್ರೇ ನಾವು ಮಾಡೋಕ್ಕಾಗೋದು, ಅಲ್ಲಂದ್ರೆ ನಮಗೂ ಕಷ್ಟ ಇದೆ ಸರ. ಮೇನ್ ನೀರಿಲ್ದ ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ನೀರಿನ ಅಭಾವ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆನಾಗ ವಿಪರೀತ, ನಮ್ಮ ಶಿಡ್ಲಘಟ್ಟ ತಾಲೂಕಿನಾಗ ವಿಪರೀತ ನೀರ್ಗೆ ಅಭಾವ. ಮೇನ್ ನೀರು ಬೇಕು, ಬರೀ ನೀರು ಕೊಡೋದೇ ಎಲ್ಲೋ ಒಂದು ಕಡೆ ಒಂದು ಊರ್ಕೊಂದು ಎರಡು ಬೋರ್ ಇರ್ತಾವ, ಅಷ್ಟು ಬಿಟ್ಟರೆ ಇನ್ನೇನು ನೀರೇ ಬರೋಲ್ಲ, ಹಂಗೆ ಆಗ್ಬಿಟ್ಟಿದೆ. ಅವ್ರ ಹತ್ರ ನಾವು ಖಾಸಗಿಯವ್ರ ಹತ್ರ ಕೊಂಡ್ಬೇಕು ನೀರು, ಕೊಂಡು ನಾವು ಹಸುಗಳನ್ನ ನೀಟ್ಕೊಂಡು ಮಾಡ್ಕೊಳಕ್ಕೆ ದಾರಿ ಇಲ್ಲ ಅಂದ್ರೆ ನಾವೇನು ಮಾಡೋಕೆ ಕಷ್ಟ ಇದೆ ಸರ್.
ಮತ್ತೆ ಕೊನೆಯದಾಗಿ ನಮ್ಮ ಕಾರ್ಯದರ್ಶಿ ಕೇಳೋಣ ಸರ್, ಅವ್ರು ಏನ್ ಹೇಳ್ತಾರೆ ಅಂದ್ರೆ ಮೇವು ಕಟ್ ಮಾಡೋ ಮಿಷಿನು ಮತ್ತೆ ಹಾಲ್ ಕರೋ ಮಿಷಿನ್ ಇಲ್ಲ ಅಂತ ನಿಮ್ಮ ಸಹಕಾರದ ಸಂಘದಿಂದ ರೈತರಿಗೆ ಒದಗಿಸ್ಕೊಳ್ಳೋಂಥ ಕೆಲಸ ದಯವಿಟ್ಟು ಮಾಡ್ಕೊಡ್ಬೇಕು.
ಮಾಡ್ತಾಯಿದ್ದೀವಿ ಸರ್ ಅವು. ಯಾಕೆಂದರೆ ಅವೆಲ್ಲ ಇಂಡೆಂಟ್ ಕೊಟ್ಟಿದ್ದೀವಿ. ಅವು ಇಂಡೆಂಟ್ ನಾವೇನಂದ್ರೆ ಈಗ ರೈತರ ಹತ್ರ ಫಸ್ಟ್ ಆಫ್ ಆಲ್ ಇಂಡೆಂಟ್ ತಗೊತೀವಿ. ಯಾರಿಗೆ ಯಾವ ಒಂದು ಚಾಪ್ ಕಟ್ರ್ ಬೇಕಾ ಅಥವಾ ಮಿಲ್ಕಿಂಗ್ ಮಿಷಿನ್ ಬೇಕಾ ಏನು ಬೇಕಾ. ಮತ್ತು ನಾವು ಅದನ್ನು ಒಕ್ಕೂಟಕ್ಕೆ ಸಲ್ಲಿಸ್ತೇವೆ. ಒಂದು ವರದಿ ಮಾಡಿ ವರದಿ ತಯಾರಿಸಿ ಒಕ್ಕೂಟಕ್ಕೆ ಸಲ್ಲಿಸಿದಾಗ ಶಿಬಿರ ಕಚೇರಿಗೆ ಸಲ್ಲಿಸ್ತೇವೆ. ಶಿಬಿರ ಕಚೇರಿಯಿಂದ ಒಕ್ಕೂಟಿಗೆ ಅವರು ಸಲ್ಲಿಸ್ತಾರೆ. ಆಗ ಅವರು ಒಂದು ಅದನ್ನು ಪೂರೈಕೆ ಮಾಡೋಂಥ ಒಂದು ಪ್ರಯತ್ನ ಅವ್ರು ಮಾಡ್ತಾರೆ.
ಸರ್. ಎಲ್ಲ ಸರಿ ಇವರು ಹೇಳ್ತಾ ಇದ್ದಾರೆ ಮಾಡ್ಕೊಡ್ತೀರಿ ನಾವು, ನಮ್ಮ ಅವ್ರನ್ನಿಕ ಬರ್ತದೆ ಮಾಡ್ತಾರೆ ಅಂತ ಸರ್. ಇವಾಗ ಏನು ಬೇಕಂದ್ರೆ 15,000 ರೂಪಾಯಿ ಮಿಷಿನ್ ಆಗುತ್ತೆ ಸರ್. ನಾವು ಒಂದೇ ಸಲ ಕ್ಯಾಶ್ ಕಟ್ಬೇಕಂತ ಹೇಳ್ತಾರೆ ಸರ್. ಆವಾಗ ನಾವು ಎಲ್ಲಿಗೆ ತರ್ಬೇಕು ಸರ್? ಅದೇ ಅದರಲ್ಲಿನೇ ನಾವು ಸಬ್ಸಿಡಿನ ಹಾಕಿದಾಗ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಏನೋ ಆ ಥರ ಮೇಂಟೈನ್ ಮಾಡಿದರೆ ಏನೋ ಒಂದೇ ಸಲ 15,000 ರೂಪಾಯಿ ಕಟ್ಬಿಡು ಅಂತಂದರೆ ಸರ್ ನಾವು ಎಲ್ಲಿಗೆ ತರ್ಬೇಕು ಸರ್ ನಾವು?
ನೀವೇ ಹೇಳಿ ಸರ್. ಅದಕ್ಕೆ ಏನೋ ಅವರೂ ಅದರಲ್ಲೇ ಇಟ್ಕೊಂಡು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಕಂತು ಕಂತು ಪ್ರಕಾರ ಕಟ್ಸ್ಕೊಂಡು ಹೋದರೆ ಅದನ್ನು ನಾವು ತಗೊಂಡ್ಬೋದು. ಇದು ಮಾಡಿ ಸರ್, ಮೊನ್ನೆ ಮ್ಯಾಟ್ ಅಂತ ಕೊಟ್ಟಿದ್ದಾರೆ ಸರ್, 1400 ರೂಪಾಯಿ ಆಯಿತು. ಒಂದೇ ಸಲ ಕ್ಯಾಶ್ ಕಟ್ಬೇಕಂತ ಕೂತ್ಕೊಂಡ್ರೆ ಸರ್, ಅವಾಗ ನಾವು ಎಲ್ಲಿ ತರ್ಬೇಕು ಸರ್? ಅದು ಡೈರಿನಿಕ ಆಯಿತು, ಹಾಲು ಬಿಲ್ಲಾಗಿ ಇಟ್ಕರಿ ಅಂತಂದರೆ ಅದನ್ನು ಕೇಳಲ್ಲ ಸರ್. ಕ್ಯಾಶ್ ಕಟ್ಬೇಕಂತಂದ್ರೆ ನಮ್ಮ ತಾಯಿ ಎಲ್ಲಿರ್ತದೆ ಸರ್? ಅವಾಗ ನಾವು ಏನು ಅದರಲ್ಲಿ ಜೀವನ ಮಾಡೋದು ಸರ್? ಒಂದು 500, 1000, 5000 ಉಳಿತದೆ ಸರ್. ಅದರಲ್ಲಿ ಮಕ್ಕಳು ಓದಿಸೋದು, ಮನೆ ಸಂಸಾರ, ಓಡಾಟಗಳು, ಹಾಸ್ಪಿಟ್ಲ್ಗಳು ಇವೆಲ್ಲ ನೋಡಿ ನಾವು ಎಲ್ಲಿ ಸರ್ ನಾವು ದುಡ್ಡು ಮನೆ ಮಾಡ್ಕೊಂಡಿರ್ತೀವಿ ಸರ್. ಅದನ್ನೇ ನಾನೇ ಸ್ವಲ್ಪ ಸ್ವಲ್ಪ ಕಂತು ಕಂತು ಪ್ರಕಾರ ಮಾಡಿದರೆ ನಮ್ಗೆ ಭಾರಿ ಒಳ್ಳೇದಾಗುತ್ತಲ್ಲ ಸರ್ ನಾವು.
ಸರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇವರು ನಮ್ಮ ಆತ್ಮೀಯ ಮುನೇಗೌಡರವ್ರು ಏನು ಹೇಳಿದ್ರು ಅದು ಸರಿಯಾಗಿದೆ. ಅವರ ಒಂದು ಅಭಿಪ್ರಾಯನ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಮ್ಯಾಟ್ಸ್ ಇರ್ಬೋದು, ಮಿಲ್ಕಿಂಗ್ ಮಿಷಿನ್ಸ್ ಆಗ್ಬೋದು, ಅವ್ರು ಹೇಳೋದೇನೆಂದರೆ ಒಂದು ಸಬ್ಸಿಡಿ ಅಮೌಂಟ್, ಅಲ್ಲಿ ಸಬ್ಸಿಡಿ ಅಮೌಂಟ್ ಅಂತ ಹೋಗಿ ಏನು ಬರುತ್ತೆ ಅಮೌಂಟು ಒಂದೇ ಸರಿ ಪೇ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಅದನ್ನು ನಾವು ಒಬ್ಬರೇ ನಾವು ತೀರ್ಮಾನ ಮಾಡೋಕ್ಕಾಗಲ್ಲ. ಏನೋ ಆ ರೈತರ ಹತ್ರ ಕಂತು ಕಂತು ಕಂತಾಗಿ ಏನು ನಾವು ಪಡ್ಕೊಳ್ಬೋದಾ ಅಥವಾ ಒಂದೇ ಸರಿ ಅಮೌಂಟ್ ಪಡ್ಕೊಳ್ಬೋದಾ ಅಂತ ನಾವು ನಿರ್ಧಾರ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಕಮಿಟಿ ಅಂತ ಇರುತ್ತೆ, ಅದಕ್ಕೊಂದು ಅದ್ರ ಮೇಲಧಿಕಾರಿಗಳಂತ ಇರ್ತಾರೆ. ಅವ್ರಿಗೆ ಗಮನಕ್ಕೆ ತಂದು ಅದು ಯಾವ ರೀತಿ ಒಂದು ಉಪಯೋಗ ಆಗುತ್ತೆ, ಸದುಪಯೋಗ ಏನು ಯಾವ ರೀತಿ ಆಗುತ್ತೆ ಅದನ್ನು ಯಾವ ರೀತಿ ನಾವು ಮಾಡ್ಕೊಳ್ಳೋಕೆ ನಾವು ರೆಡಿ ಇದ್ದೀವಿ, ಮಾಡಿಕೊಡ್ತೇವೆ. ರೈತರಿಗೆ ಏನೋ ಒಂದು ಅನುಕೂಲ ಬೇಕೋ ಅದನ್ನು ರೈತರಿಗಾಗಂಥ ಅನುಕೂಲನ ನಾವು ಒದಗಿಸ್ಕೊಡೋಕೆ ಒಂದು ಸಹಕಾರ ಸಂಘದಿಂದ ಆಗಂಥ ಅನುಕೂಲಗಳನ್ನ ನಾವು ಒದಗಿಸ್ಕೊಡ್ತೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನಂದ್ರೆ ಇವತ್ತು ಒಬ್ಬ ಸಹಕಾರ ಸಂಘದ ಪ್ರತಿನಿಧಿಯಾಗಿ ನಮ್ಮ ಕಾರ್ಯದರ್ಶಿಗಳಿದ್ದಾರೆ, ಮತ್ತೆ ರೈತರು ಸಹ ಅವರ ಅನುಭವಗಳನ್ನು ತಿಳಿಸ್ಕೊಟ್ರು. ತುಂಬ ಕಷ್ಟದಲ್ಲೇ ಇದ್ದೀವಿ. ಯಾಕಂದ್ರೆ ನಾವು ಚಿಕ್ಕಬಳ್ಳಾಪುರ, ಕೋಲಾರ ಈ 2 ದಶಕದಿಂದ ಚಿನ್ನದ ನಾಡು, ರೇಷ್ಮೆಯ ಬೀಡು, ಒಂದು ಸಂಪನ್ಭರಿತವಾದ ಇದ್ದಂಥ ಒಂದು ಜಿಲ್ಲೆಗಳೇ. ಆದರೆ ಇವತ್ತು ತುಂಬಾನೇ ಬರಗಾಲದಲ್ಲಿದ್ದೀವಿ. ಒಂದು ರೈತರಿಗೆ ಅನುಕೂಲ ಇದೆ, ಹೈನುಗಾರಿಕೆಯಿಂದ ತುಂಬಾನೇ ಅನುಕೂಲ ಇದೆ. ಆದರೆ ಅದರ ನಿರ್ವಹಣೆ ಮತ್ತು ಅದರ ಒಂದು ಮೇವಿನ ಸಮಸ್ಯೆ ಇರೋದು, ನೀರಿನ ಸಮಸ್ಯೆ, ಮುಖ್ಯವಾಗಿ ನೀರಿನ ಸಮಸ್ಯೆ ತುಂಬಾನೇ ಅನುಭವಿಸ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಕೆಲವು ಅಧಿಕಾರಿಗಳು ಇದನ್ನ ಗಮನಿಸಿ ಒಬ್ಬ ರೈತನ್ನ ಗಮನ ಕೊಡೋದು ತುಂಬ ಒಳ್ಳೇದು ಅನ್ಕೊಂತೀನಿ. ಧನ್ಯವಾದಗಳು.